ವಾಣಿಜ್ಯ ತೆರಿಗೆ ನೋಟಿಸ್ ವಿರುದ್ಧ ವ್ಯಾಪಾರಿಗಳು ಸಮರ ಸಾರಿದ್ದಾರೆ. ಇಂದಿನಿಂದ ಹಾಲು ಹಾಗೂ ಹಾಲಿನ ಉತ್ಪನ್ನಗಳ ಮಾರಾಟ ಬಂದಾಗಲಿದೆ. ಇನ್ನು ಅಂಗಡಿಗಳಲ್ಲಿ ವ್ಯಾಪಾರಸ್ಥರು ಈ ರೀತಿಯಾದಂತಹ ಬೋರ್ಡ್ ಅನ್ನ ಅಳವಡಿಸಿದ್ದಾರೆ. ಇನ್ನು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಜಿಎಸ್ಟಿ ನೋಟಿಸ್ ಅನ್ನ ಕೊಡ್ತಾ ಇದ್ದಾರೆ. ಇದನ್ನ ವಿರೋಧಿಸಿ ವ್ಯಾಪಾರಿಗಳು ಪ್ರತಿಭಟನೆಗೆ ಕರೆಯನ್ನ ನೀಡಿದ್ದಾರೆ. ವಾಣಿಜ್ಯ ತೆರಿಗೆ ನೋಟಿಸ್ ವಿರುದ್ಧ ವ್ಯಾಪಾರಿಗಳು ಸಮರ ಸಾರಿದ್ದಾರೆ. ಇಂದಿನಿಂದ ಹಾಲು ಹಾಗೂ ಹಾಲಿನ ಉತ್ಪನ್ನಗಳ ಮಾರಾಟ ಬಂದಾಗಲಿದೆ. ಇನ್ನು ಅಂಗಡಿಗಳಲ್ಲಿ ವ್ಯಾಪಾರಸ್ಥರು ಬೋರ್ಡ್ ಅನ್ನು ಕೂಡ ಅಳವಡಿಸಿದ್ದಾರೆ. ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಜಿಎಸ್ಟಿ ನೋಟಿಸ್ ಅನ್ನ ನೀಡಲಾಗ್ತಾ ಇದೆ. ಇದನ್ನ ವಿರೋಧಿಸಿ ವ್ಯಾಪಾರಿಗಳು ಪ್ರತಿಭಟನೆಗೂ ಕೂಡ ಕರೆಯನ್ನ ನೀಡಿದ್ದಾರೆ. ಇನ್ನು ಲಕ್ಷಾಂತರ ರೂಪಾಯಿ ತೆರಿಗೆ ಪಾವತಿಸಬೇಕು ಅಂತ ನೋಟಿಸ್ ಅನ್ನ ನೀಡಲಾಗಿದೆ. ಇದರಿಂದಾಗಿ ವ್ಯಾಪಾರಿಗಳು ಶಾಕ್ ಆಗಿದ್ದಾರೆ. ಇದರಿಂದ ಇಂದಿನಿಂದ ಮೂರು ದಿನ ಹಾಲು ಹಾಗೂ ಹಾಲಿನ ಉತ್ಪನ್ನ ಮಾರಾಟ ಭಾಗಶಃ ಬಂದಾಗಲಿದೆ. ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಈ ರೀತಿಯಾದಂತಹ ಒಂದು ನೋಟಿಸ್ ಸಿಕ್ಕಿರುವಂಥದ್ದು, ಕಮರ್ಷಿಯಲ್ ಟ್ಯಾಕ್ಸ್ ನೋಟಿಸ್. ಹೀಗಾಗಿ ಇನ್ನು ನಾಲ್ಕು ವರ್ಷಗಳ ಕಾಲ ಸುಮ್ಮನಿದ್ದು, ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಈ ರೀತಿ ಕೊಟ್ಟಿದ್ರೆ ಬಹುಶಃ ಆಗ ಎಲ್ಲವೂ ಸರಿ ಇರ್ತಿತ್ತೇನೋ. ಆದ್ರೆ ನಾಲ್ಕು ವರ್ಷಗಳ ಕಾಲ ಸುಮ್ಮನಿದ್ದು ಈಗ ಏಕಾಏಕಿ ಕಮರ್ಷಿಯಲ್ ಟ್ಯಾಕ್ಸ್ ಹೆಸರಿನಲ್ಲಿ ಇಷ್ಟೊಂದು ಐವತ್ತು ಲಕ್ಷ, ಮೂವತ್ತು ಲಕ್ಷ, ಒಂದು ಕೋಟಿಯವರೆಗೂ ಕೂಡ ಈ ಒಂದು ಟ್ಯಾಕ್ಸ್ನ ವಿಧಿಸ್ತಾ ಇರುವಂಥದ್ದು ಈ ವ್ಯಾಪಾರಿಗಳ ಪಾಡೇನು ಅಂತಲೂ ಕೂಡ ಅವರು ಯೋಚಿಸ್ತಾ ಇಲ್ಲ. ಹೀಗಾಗಿ ವ್ಯಾಪಾರಿಗಳು ಇದರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹೀಗಾಗಿ ಬಹುತೇಕ ಎಲ್ಲ ಅಂಗಡಿಗಳಲ್ಲೂ ಕೂಡ ಒಂದು ಯು ಪಿ ಐ ವಹಿವಾಟನ್ನ ನಿಲ್ಲಿಸಲಾಗಿದೆ. ಎಲ್ಲೇ ಹೋದ್ರೂ ಕೂಡ ಇನ್ನು ಮುಂದೆ ನೀವು ಕ್ಯಾಶನ್ನೇ ಉಪಯೋಗಿಸ್ಬೇಕಾಗತ್ತೆ. ಸ್ಕ್ಯಾನರ್ಗಳನ್ನ ಕಿತ್ತು ಬಿಸಾಕಿದ್ದಾರೆ, ಹರಿದಾಕಿದ್ದಾರೆ. ಇದು ಡಿಜಿಟಲ್ ಇಂಡಿಯಾಗೆ ಭಾರಿ ಹಿನ್ನಡೆಯಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ವಾಣಿಜ್ಯ ತೆರಿಗೆ ನೋಟಿಸ್ ವಿರುದ್ಧ ವ್ಯಾಪಾರಿಗಳು ಸಮರ ಸಾರಿದ್ದಾರೆ. ಇಂದಿನಿಂದ ಹಾಲು ಹಾಗೂ ಹಾಲಿನ ಉತ್ಪನ್ನಗಳ ಮಾರಾಟ ಬಂದಾಗಲಿದೆ. ಇನ್ನು ಅಂಗಡಿಗಳಲ್ಲಿ ವ್ಯಾಪಾರಸ್ಥರು ಈ ರೀತಿ ಬೋರ್ಡ್ ಅನ್ನು ಅಳವಡಿಸಿದ್ದಾರೆ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. No milk products will be available ಅಂತ ಒಂದು ಬೋರ್ಡನ್ನು ಕೂಡ ಹಾಕಿದ್ದಾರೆ. ಜೊತೆಗೆ ಯಾವ್ಯಾವ ಐಟಮ್ಸ್ ಸಿಗುತ್ತೆ ಅಂತ ಕೂಡ ನೀವು ಬೋರ್ಡಲ್ಲಿ ನೋಡ್ಬೋದು. ಬ್ಲ್ಯಾಕ್ ಟೀ ಆಗಿರ್ಬೋದು, black coffee, green tea, lemon tea ಮಾತ್ರ ಸಿಗುತ್ತೆ. ಹಾಲನ್ನು ಉಪಯೋಗಿಸಿರುವಂಥ ಯಾವುದೇ ಒಂದು ಖಾದ್ಯಗಳು ಅಥವಾ ಈ ಕಾಫಿಗಳಾಗಿರ್ಬೋದು, ಟೀ ಆಗಿರ್ಬೋದು ಸಿಗೋದಿಲ್ಲ. ಹಾಲು ಹಾಗೂ ಹಾಲಿನ ಉತ್ಪನ್ನಗಳು ಸಿಗೋದಿಲ್ಲ ಎನ್ನುವಂಥ ಬೋರ್ಡನ್ನು ಕೂಡ ಅಳವಡಿಸಲಾಗಿದೆ. ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಜಿ ಎಸ್ ಟಿ ನೋಟಿಸನ್ನು ನೀಡ್ತಿದ್ದಾರೆ. ಇದನ್ನು ವಿರೋಧಿಸಿ ವ್ಯಾಪಾರಿಗಳು ಪ್ರತಿಭಟನೆಗೆ ಕರೆಯನ್ನ ನೀಡಿದ್ದಾರೆ. ಇನ್ನು ಲಕ್ಷಾಂತರ ರೂಪಾಯಿ ತೆರಿಗೆ ಪಾವತಿಸಬೇಕು ಅಂತ ನೋಟಿಸನ್ನ ನೀಡಿದ್ರು. ಇದರಿಂದಾಗಿ ವ್ಯಾಪಾರಿಗಳು ಶಾಕ್ ಆಗಿದ್ದಾರೆ. ಇಂದಿನಿಂದ ಮೂರು ದಿನ ಹಾಲು ಹಾಗೂ ಹಾಲಿನ ಉತ್ಪನ್ನ ಮಾರಾಟ ಭಾಗಶಃ ಬಂದಾಗಲಿದೆ. ಸಾಕಷ್ಟು ಹಾಗಾಗಿ ಎಲ್ಲ ಕಡೆ ಕೇವಲ ಬ್ಲ್ಯಾಕ್ ಟೀ, ಬ್ಲ್ಯಾಕ್ ಕಾಫಿ ಮಾತ್ರ ಸಿಗುತ್ತೆ ಎನ್ನುವಂಥ ಬೋರ್ಡ್ ಕೂಡ ನೀವು ನೋಡ್ತಿರ್ಬೋದು, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಮಿಲ್ಕ್ ಪ್ರಾಡಕ್ಟ್ಸ್ ಅವೈಲೇಬಲ್ ಇಲ್ಲ ಎನ್ನುವಂಥ ಬೋರ್ಡ್ ಇದು. ಜೊತೆಗೆ lemon tea, black tea, black coffee, green tea ಮಾತ್ರ ಸಿಗುತ್ತೆ ಅಂತ ಈ ಕಾಂಡಿಮೆಂಟ್ಸ್ಗಳಲ್ಲಿ ಈ ರೀತಿಯಾದಂಥ ಬೋರ್ಡ್ ಇದೆ. ಜೊತೆಗೆ ಇನ್ನು ಮುಂದೆ ಯು ಪಿ ಐ ವಹಿವಾಟು ಕೂಡ ಇರೋದಿಲ್ಲ, ನಗದು ಮಾತ್ರ, ನಗದಿನ ವಹಿವಾಟು ಮಾತ್ರ ಇರುತ್ತೆ ಎನ್ನುವಂಥ ಬೋರ್ಡನ್ನು ಕೂಡ ನೀವು ಈಗಾಗಲೇ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿರಬಹುದು. ನಾವು ಮುಂಚೆ ಎಲ್ಲ ಒಂದು ಸಣ್ಣ ಪುಟ್ಟ ವಸ್ತುಗಳನ್ನ ಖರೀದಿಸೋದಕ್ಕೆ ಅಂಗಡಿಗೆ ಹೋದರೂ ಕೂಡ, ಅದರಲ್ಲೂ ಮಹಾನಗರಿಗಳಲ್ಲಿ ಬೆಂಗಳೂರಿನಲ್ಲಿ ಪ್ರತಿಯೊಂದಕ್ಕೂ ಕೂಡ ಯು ಪಿ ಐ ಮೂಲಕವೇ ವಹಿವಾಟು ಆಗ್ತಾ ಇದ್ದಂಥದ್ದು. ಈಗ ಎಲ್ಲವೂ ಕೂಡ ಬದಲಾಗಿದೆ. ಯಾರೂ ಕೂಡ ಯು ಪಿ ಐ ಟ್ರಾನ್ಸಾಕ್ಷನ್ನ ಒಪ್ಕೊಳ್ತಾ ಇಲ್ಲ ಅಂಗಡಿಯವರು. ಇದರಿಂದಾಗಿ ಕ್ಯಾಶ್ ಕ್ಯಾಶನ್ನೇ ಕೊಡಬೇಕು ಎನ್ನುವಂಥ ಬೋರ್ಡ್ ಕೂಡ ಅಳವಡಿಸಲಾಗಿರುವಂಥದ್ದು. ಜೊತೆಗೆ ಇದೇ ಮುಂದುವರೆದ್ರೆ ಗ್ರಾಹಕರು ಹಾಗೂ ವ್ಯಾಪಾರಿಗಳ ನಡುವೆ ಈ ಚೇಂಜ್ ವಿಷಯಕ್ಕೆ ಒಂದು ವಾಕ್ ಸಮರ ಏರ್ಪಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಜೊತೆಗೆ ವಾಣಿಜ್ಯ ತೆರಿಗೆ ನೋಟಿಸ್ ವಿರುದ್ಧ ಈಗ ವ್ಯಾಪಾರಿಗಳು ಸಮರ ಸಾರಿದ್ದಾರೆ. ಹೀಗಾಗಿ ಹಾಲು ಹಾಗೂ ಹಾಲಿನ ಉತ್ಪನ್ನ ಮಾರಾಟವನ್ನ ಬಂದ್ ಮಾಡಲಾಗಿದೆ ಇಂದಿನಿಂದ ಮೂರು ದಿನಗಳ ಕಾಲ. ಈ ರೀತಿ ಡೈರಿ ಪ್ರಾಡಕ್ಟ್ಸ್ ಅಂದರೆ ಹಾಲು ಹಾಗೂ ಹಾಲಿನ ಉತ್ಪನ್ನಗಳ ಮಾರಾಟ ಇರೋದಿಲ್ಲ. ಜೊತೆಗೆ ನಾಳೆಯಿಂದ ಸಿಗರೇಟ್, ಗುಟ್ಕಾ ಕೂಡ ಸಿಗೋದಿಲ್ಲ. ಅಂಗಡಿಗಳಲ್ಲಿ ಈ ರೀತಿಯಾದಂತಹ ಬೋರ್ಡನ್ನು ಅಳವಡಿಸಿದ್ದಾರೆ. ಇದರ ಮಧ್ಯೆ ಈ ಒಂದು ವ್ಯಾಪಾರಸ್ಥರ ಗೊಂದಲ ಏನಿದೆ ಅದನ್ನು ಬಗೆಹರಿಸೋದಕ್ಕೆ ವಾಣಿಜ್ಯ ತೆರಿಗೆ ಇಲಾಖೆ ಒಂದು ಟೋಲ್ ಫ್ರೀ ನಂಬರ್ ಸಹಾಯವಾಣಿಯನ್ನು ಕೂಡ ಸಿದ್ಧ ಮಾಡಿದೆ. ನೀವು ಕೂಡ ಅಂದರೆ ಈಗ ವ್ಯಾಪಾರಸ್ಥರಿಗೆ ಸಾಕಷ್ಟು ಗೊಂದಲ ಇದೆ, ಅವರು ತಮ್ಮ ಗೊಂದಲವನ್ನು ಈ ಟೋಲ್ ಫ್ರೀ ಸಂಖ್ಯೆಗೆ ಕರೆ ಮಾಡುವ ಮೂಲಕ ಪರಿಹರಿಸಿಕೊಳ್ಳಬಹುದಾಗಿದೆ. ಎಸ್, ಇನ್ನು ಲಕ್ಷ ಲಕ್ಷ ತೆರಿಗೆ ಕಟ್ಟೋದಕ್ಕೆ ಸಣ್ಣ ವ್ಯಾಪಾರಸ್ಥರಿಗೆ ನೋಟಿಸ್ ನೀಡಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯ ವರ್ತಕರು ಹಾಗೂ ವ್ಯಾಪಾರಿಗಳು ಈಗ ಜಿ ಎಸ್ ಟಿ ಸಮರಕ್ಕೆ ಮುಂದಾಗಿದ್ದಾರೆ. ನಾನಾಗಲೇ ಹೇಳ್ದಂಗೆ ಇಂದು ಹಾಗೆ ನಾಳೆ ಹಾಲು ಉತ್ಪನ್ನಗಳ ಮಾರಾಟ ಬಂದಾಗಲಿದೆ. ಇನ್ನು ನಾಡಿದ್ದು ಜುಲೈ ಇಪ್ಪತ್ತೈದನೇ ತಾರೀಕು ಬೃಹತ್ ಹೋರಾಟಕ್ಕೆ ವ್ಯಾಪಾರಿಗಳು ಸಜ್ಜಾಗಿದ್ದಾರೆ. ವಾಣಿಜ್ಯ ತೆರಿಗೆ ಇಲಾಖೆ ವಿರುದ್ಧ ವ್ಯಾಪಾರಸ್ಥರು ಸಮರ ಸಾರ್ತಿದ್ದಾರೆ. ಇನ್ನು ಇತ್ತ ಕಡೆ ಜಿಎಸ್ಟಿ ಗೊಂದಲ ನಿವಾರಿಸೋದಕ್ಕೆ ತೆರಿಗೆ ಇಲಾಖೆ ಮುಂದಾಗಿದೆ. ಸಹಾಯವಾಣಿ ತೆರೆದು ಮಾಹಿತಿ ನೀಡೋದಕ್ಕೆ ಶುರು ಮಾಡಿರುವಂಥದ್ದು. ಇನ್ನೊಂದು ಕಡೆ ವ್ಯಾಪಾರಸ್ಥರು ಜುಲೈ ಇಪ್ಪತ್ತೈದಕ್ಕೆ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ರಾಜ್ಯ ವರ್ತಕರು ಹಾಗೂ ವ್ಯಾಪಾರಿಗಳು ಈ ಒಂದು ಜಿ ಎಸ್ ಟಿ ಸಮರಕ್ಕೆ ಮುಂದಾಗಿರುವಂಥದ್ದು. ಇಂದು ನಾಳೆ ಹಾಲು ಉತ್ಪನ್ನಗಳ ಮಾರಾಟ ಇರೋದಿಲ್ಲ. ಜೊತೆಗೆ ನಾಡಿದ್ದು ಬೃಹತ್ ಹೋರಾಟಕ್ಕೆ ವ್ಯಾಪಾರಿಗಳು ಸಜ್ಜಾಗಿದ್ದಾರೆ. ಜುಲೈ ಇಪ್ಪತ್ತೈದಕ್ಕೆ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಆಯೋಜಿಸಲಾಗಿದೆ. ಎಲ್ಲ ಬೀದಿ ಬದಿಯ ವ್ಯಾಪಾರಿಗಳಾಗಿರ್ಬೋದು, ಸಣ್ಣ ಪುಟ್ಟ ವ್ಯಾಪಾರಿಗಳಾಗಿರ್ಬೋದು, ಈ ಕಾಂಡಿಮೆಂಟ್ಸ್ ಮಾಲೀಕರಾಗಿರ್ಬೋದು, ಇವರೆಲ್ಲರೂ ಸೇರಿಕೊಂಡು ಒಂದು ಪ್ರತಿಭಟನೆಯನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ. ಜುಲೈ ಇಪ್ಪತ್ತೈದಕ್ಕೆ ಫ್ರೀಡಂ ಪಾರ್ಕ್ನಲ್ಲಿ ಈ ಒಂದು ಪ್ರತಿಭಟನೆ ನಡೆಯದಿದೆ ನಡೆಯಲಿದೆ. ಇನ್ನು ಇತ್ತ ಕಡೆ ಈ ಜಿ ಎಸ್ ಟಿ ಗೊಂದಲ ನಿವಾರಿಸೋದಕ್ಕೆ ತೆರಿಗೆ ಇಲಾಖೆ ಮುಂದಾಗಿದೆ.